ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಕುಕನೂರಿನಲ್ಲಿ ಮೂರು ದಿನದಿಂದ ಅಪಾರ ಮಳೆ ಸುರಿದಿದ್ದರಿಂದ ಕುಕನೂರಿನ ನಗರದ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವಂತಹ ಬಾಳಪ್ಪ ಭಜಂತ್ರಿಯವರ ಮನೆಗೆ ಚರಂಡಿ ನೀರು ನುಗ್ಗಿ ಅಸ್ತವ್ಯಸ್ತವಾಗಿದೆ. ಅದೇ ರೀತಿ ದ್ಯಾಮಣ್ಣ ಭಜಂತ್ರಿಯವರ ಮನೆ ಚಾವಣಿ ಮುರಿದು ಬಿದ್ದು ಚರಂಡಿಗೆ ನೀರು ಮನೆಯೊಳಗೆ ನುಗ್ಗದೆ ನೀರು ನುಗ್ಗಿದ್ರಿಂದ ತಮ್ಮ ಮನೆಯಲ್ಲಿ ಇದ್ದ ಆಹಾರ ಧಾನ್ಯಗಳು ನೀರು ಪಾಲಾಗಿದ್ರಿಂದ ಊಟ ಇಲ್ಲದೆ ಇಡೀ ರಾತ್ರಿ ನಿಲ್ಲಲು ಕೂರಲು ಜಾಗವಿಲ್ಲದೆ ನಿದ್ದೆ ಇಲ್ಲದೆ ಊಟ ಇಲ್ಲದೆ ಇಡೀ ರಾತ್ರಿ ನೀರಿನಲ್ಲಿ ನಿಂತು ದಿನವನ್ನ ಕಳೆಯುತ್ತಿದ್ದಾರೆ. ಇಷ್ಟಾದರೂ ಇಲ್ಲಿಯ ತನಕ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ, ಮಾನ್ಯ ಜಿಲ್ಲಾ ಅಧಿಕಾರಿಗಳು ಆಗ್ಲಿ ಇಲ್ಲಿಯ ತನಕ ಯಾರೂ ಕೂಡ ಸಹ ಗಮನ ಹರಿಸ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಮಳೆಯಿಂದ ಹಾನಿಯಾದವರ ದ್ಯಾಮಣ್ಣ ಭಜಂತ್ರಿ, ಬಾಳಪ್ಪ ಭಜಂತ್ರಿ ಅವರ ಕುಟುಂಬಕ್ಕೆ ಪರಿಹಾರವನ್ನ ಕಲ್ಪಿಸಿಕೊಡಬೇಕಾಗಿದೆ.
ಪಾಟಿಕಲ್ ಮ್ಯಾಲೆ ಹಾಸಿ ಬಂದವು ನೀರು. ಸರಿ ಬಲ್ಲಿ ಮುದೇರ ಆರಾಮಿಲ್ಲ ಸತಿ.
ಒಕ್ಕಂಗಿಲ್ಲ ನೀರು.
ಸರಿ ಇಲ್ಲಿ.
ನೀನು ಏನ್ ಮಾಡ್ತೀನಿ?
ಸರಿ ಇಲ್ಲಿ ದಡಪ್ಪ.
ಈಗೆಲ್ಲ ಮ್ಯಾಲ ಇಟ್ಟಿ ಇಲ್ಲಿ ಈಗ. ಹ್ಮ್ ನಡಿ ಅತ್ತಾಗ. ಆ ಮ್ಯಾಗ ಹೋಗ್ಬಿಡ್ರ ಮನೆಗೆ.
ಹಾ, ಅವು ಬಿಡ್ಬೇಕಲ್ಲಪ್ಪ, ನಾನು ಏನ್ ಮಾಡ್ಲಿ?
ಹ್ಮ್ ಈಗ ಐತಿ ಈಗ.
ಕದ.
ಈ ಕಡೆ ಬಾ ದಡಪ್ಪ. ಹೋಯ್, ಅದು ಮತ್ತೆ ಇದಾಗೈತೆ ಬರ್ರಿ, ಅದನ್ನು ಇದಾಗೈತೆ ಬರ್ರಿ, ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಬರ್ರಿ.
ನಡಿ ನಡಿ.
ಬರ್ರಿ ಬರ್ರಿ.
ನೋಡಿ ಇಲ್ಲಿ.
ಇಲ್ಲೆಲ್ಲ ಹೆಂಗ್ ಬಿದ್ದೈತೆ ನೋಡ್ರಿ ಇಲ್ಲಿ. ಬೇ ಒಳಗೆ ಇರ್ಬೇಡ ಬೇಡ್ರಿ.
ಅದು ಅಂದ್ರೆ ಹಡಿಸಿರ ಐತೆ ಅವ್ರ ಮಕ್ಕಳು.
ಇವಾಗ ಕ್ಲಿಯರ್ ಬಂತು, ಆಗಲ್ ಬಿದ್ದಿದ್ಲು, ಆಗಲ್ ಇದ್ದಿದ್ಲ.
ಕರೆಂಟ್ ಇದ್ದಿಲ್ಲ ನಾವಾಗ. ಹ್ಞೂ, ಹಿಂಗೆ ಅಥವಾ.
ಹ್ಮ್.